ಚಂದ್ರಕಲಾ ಹಾಗೂ ಪ್ರದೀಪ್ ಅವರ ಒಬ್ಬನೇ ಮಗ ಯೋಗೇಶ್. ಮದುವೆಯಾಗಿ 20 ವರ್ಷಗಳ ನಂತರ ಯೋಗೇಶ್ ಹುಟ್ಟಿದ್ದ. ಯೋಗೇಶ್ ಬೆಳೆದು ದೊಡ್ಡವನಾಗುವುದರೊಳಗೆ ತಂದೆ ತಾಯಿಗೆ ತುಂಬ ವಯಸ್ಸಾಗಿತ್ತು. ಚಂದ್ರಕಲಾ ಹಾಗೂ ಪ್ರದೀಪ್ ಅವರು ಮಗನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುತ್ತಿದ್ದರು. ಅವನು ಏನು ಕೇಳಿದರೂ ಕೊಡಿಸುತ್ತಿದ್ದರು. ಯೋಗೇಶ್ ಕೂಡ ತುಂಬ ಚೆನ್ನಾಗಿ ಓದುತ್ತಿದ್ದ ಹುಡುಗ. ಚಂದ್ರಕಲಾ ಅವರು ಕೂಡ ಮಗನ ಓದಿಗಾಗಿ ಕಷ್ಟಪಡುತ್ತಿದ್ದರು. ಅವನ ತಂದೆ ಪ್ರದೀಪ್ ಅವರು ಕೂಡ ಮಗ ದೊಡ್ಡವನಾದ ಮೇಲೆ ಅವನ ಓದಿಗೆ ಯಾವುದೇ ತೊಂದರೆ ಆಗಬಾರದು ಎಂದು ಮೊದಲಿನಿಂದಲೇ ಅವನಿಗಾಗಿ ಸ್ವಲ್ಪ ಸ್ವಲ್ಪ ದುಡ್ಡನ್ನು ಕೂಡಿಡುತ್ತಿದ್ದರು. ಮಗ ಹೆಚ್ಚಿನ ಓದಿಗಾಗಿ ವಿದೇಶಕ್ಕೆ ಹೋಗುತ್ತೇನೆ ಎಂದಾಗ ಮನೆ ಆಸ್ತಿ ಎಲ್ಲವನ್ನ ಮಾರಿ ಈಗ ಚಿಕ್ಕ ಮನೆಯಲ್ಲಿ ಇದ್ದರು. ಪ್ರದೀಪ್ ಅವರ ಸ್ನೇಹಿತರೊಬ್ಬರು ಇದನ್ನೆಲ್ಲ ನೋಡಿ ಹೇಳುತ್ತಾರೆ, ಎಲ್ಲವನ್ನ ಮಗನಿಗಾಗಿ ನೀನು ಮಾರಿಬಿಟ್ಟರೆ ಮುಂದೆ ನಿನ್ನ ವಯಸ್ಸಾದ ಕಾಲಕ್ಕೆ ಏನು ಮಾಡುತ್ತೀಯಾ? ಸ್ವಲ್ಪ ಏನನ್ನಾದರೂ ಆಸ್ತಿಯನ್ನ ಉಳಿಸಿಕೊ, ವಯಸ್ಸಾದ ಮೇಲೆ ನಿನ್ನನ್ನು ಯಾರು ನೋಡಿಕೊಳ್ತಾರೆ ಎಂದು ಬುದ್ಧಿಮಾತು ಹೇಳಿದರು. ಆದರೆ ಪ್ರದೀಪ್ ಅವರು ತಮ್ಮ ಸ್ನೇಹಿತನ ಮಾತನ್ನ ಕಿವಿಗೆ ಹಾಕಿಕೊಳ್ಳಲಿಲ್ಲ. ಅವರು ಯಾವಾಗಲೂ ಹೇಳುತ್ತಿದ್ದರು, ನಿನ್ನ ಮಗನನ್ನ ಅಮೆರಿಕಾಗೆ ಕಳಿಸಲು ಆಸ್ತಿಯನ್ನೆಲ್ಲ ಏಕೆ ಮಾರಬೇಕು? ಬ್ಯಾಂಕ್ನಲ್ಲಿ ಲೋನ್ ಕೊಡುತ್ತಾರೆ, ನಂತರ ಆ ಲೋನ್ ಯೋಗೇಶ್ ದುಡಿದು ತೀರಿಸುತ್ತಿದ್ದ. ನೋಡು, ಈಗ ನಿಮಗೆ ಏನೂ ಆಧಾರವಿಲ್ಲದೆ ಎಲ್ಲದಕ್ಕೂ ಮಗನ ಮೇಲೆ ಅವಲಂಬಿತರಾಗಿರಬೇಕಾಗುತ್ತದೆ. ಈಗ ಈ ಲೋನ್ ಕೂಡ ನಿನ್ನ ತಲೆಯ ಮೇಲೆ ಹಾಕಿಕೊಂಡು ನೀವು ಎಲ್ಲಿಂದ ಕಟ್ಟುತ್ತೀರಿ ಎಂದರು. ಆದರೆ ಪ್ರದೀಪ್ ಅವರು ಮಾತ್ರ ಅದನ್ನು ತಲೆಕೆಡಿಸಿಕೊಳ್ಳಲಿಲ್ಲ. ಮಕ್ಕಳನ್ನು ಓದಿಸುವುದು ತಂದೆ ತಾಯಿಗಳ ಕರ್ತವ್ಯ. ಮಕ್ಕಳು ತಮ್ಮ ಓದಿಗಾಗಿ ತಾವೇ ಹಣವನ್ನು ದುಡಿದು ಉಪಯೋಗಿಸಿಕೊಂಡರೆ ತಂದೆ ತಾಯಿ ನಮಗಾಗಿ ಏನು ಮಾಡಿದ್ದಾರೆ ಎಂದು ಮಕ್ಕಳು ಕೇಳುತ್ತಾರೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಆದರೆ ನನ್ನ ಮಗ ಹಾಗಲ್ಲ. ನನ್ನ ವಯಸ್ಸಾದ ಸಮಯದಲ್ಲಿ ನನಗೆ ಯಾವಾಗಲೂ ಅವನು ಆಸರೆಯಾಗುತ್ತಾನೆ ಎಂದು ತುಂಬ ನಂಬಿಕೆಯಿಂದ ಇದ್ದರು. ಬೇರೆ ಮಕ್ಕಳ ಹಾಗೆ ನನ್ನ ಮಗ ಇಲ್ಲ, ನನ್ನ ಮಗ ನನ್ನ ನಂಬಿಕೆ ಎಂದು ಎಲ್ಲರ ಮುಂದೆ ಹೇಳುತ್ತಿದ್ದರು. ಅವರು ಅಂದುಕೊಂಡ ಹಾಗೆ ಯೋಗೇಶ್ ಕೂಡ ವಿದೇಶದಲ್ಲಿ ಓದಿ ಪದವಿ ಪಡೆದು ಬಂದ. ಭಾರತದಲ್ಲಿ ಒಂದು ಒಳ್ಳೆಯ ಕೆಲಸ ಕೂಡ ಅವನಿಗೆ ಸಿಕ್ಕಿತು. ಆನಂತರ ಅವನು ಸಂಪ್ರದಾಯದ ಹುಡುಗಿಯನ್ನು ಮದುವೆಯಾಗಬೇಕು ಅಂದುಕೊಂಡ. ಪ್ರದೀಪ್ ಹಾಗೂ ಚಂದ್ರಕಲಾರವರು ಯೋಗೇಶ್ಗೆ ಒಪ್ಪಿಗೆಯಾಗುವಂತಹ ಜ್ಯೋತಿ ಎನ್ನುವ ಹುಡುಗಿಯನ್ನ ಮದುವೆ ಮಾಡಿದ್ರು. ಯೋಗೇಶ್ ಹೆಂಡತಿ ಜ್ಯೋತಿ ಮನೆಯಲ್ಲಿಯೇ ಇದ್ದಳು. ಚಂದ್ರಕಲಾ ಅವರು ಮನೆಯನ್ನು ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಇಟ್ಟುಕೊಳ್ಳುತ್ತಿದ್ದರು. ಯೋಗೇಶ್ಗೆ ಮದುವೆಯಾಗುವಷ್ಟರಲ್ಲಿ ಚಂದ್ರಕಲಾರಿಗೆ ವಯಸ್ಸು ಜಾಸ್ತಿಯಾಗಿದ್ದರಿಂದ ಅವರ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ಅದಕ್ಕಾಗಿ ಚಂದ್ರಕಲಾ ಅವರು ಸೊಸೆಗೆ ಮನೆಯ ಎಲ್ಲ ಜವಾಬ್ದಾರಿಯನ್ನ ಕೊಟ್ಟರು. ಆದರೆ ಜ್ಯೋತಿ ದೃಷ್ಟಿಯಲ್ಲಿ ಇದು ಸರಿ ಅನ್ನಿಸಲಿಲ್ಲ. ಅತ್ತೆ ಮಾವ ಪ್ರತಿಕ್ಷಣ ಯಾವುದಾದರೂ ಒಂದು ತೊಂದರೆಯಲ್ಲಿ ನನ್ನನ್ನು ನೂಕುತ್ತಿದ್ದಾರೆ ಎಂದು ಅಂದುಕೊಳ್ಳುತ್ತಿದ್ದಳು. ನನ್ನ ಮದುವೆಯಾಗಿ ಇನ್ನೂ ಜಾಸ್ತಿ ದಿನ ಕೂಡ ಕಳೆದಿಲ್ಲ. ಆಗಲೇ ಅತ್ತೆ ಮನೆಯ ಎಲ್ಲ ಜವಾಬ್ದಾರಿಯನ್ನ ನನ್ನ ಹೆಗಲ ಮೇಲೆ ಹೇರಿದ್ದಾರೆ. ನಾನು ಹಗಲು ರಾತ್ರಿ ಎನ್ನದೆ ಅತ್ತೆ ಮಾವನ ಸೇವೆಯನ್ನ ಮಾಡಬೇಕು ಎಂದು ಹೇಳಿ ಪ್ರತಿ ಸಾರಿ ಗಂಡನ ಬಳಿ ಹೋಗಿ ಜಗಳವಾಡುತ್ತಿದ್ದಳು. ಈ ಮನೆಗೆ ನಾನು ಸೊಸೆಯಾಗಿ ಬಂದಿಲ್ಲ ಎಂದು ನನಗೆ ಅನ್ನಿಸ್ತಿದೆ. ನಿಮ್ಮ ಅಮ್ಮ ಅಪ್ಪನ ಸೇವೆನ ಮಾಡುವ ಕೆಲಸದವಳಾಗಿ ಬಂದಿದ್ದೇನೆ ಎಂದು ಗಂಡನ ಬಳಿ ಹೇಳುತ್ತಿರುತ್ತಾಳೆ. ಇದೇ ರೀತಿ ಪ್ರತಿದಿನ ಯಾವುದಾದರೂ ಒಂದು ನೆಪ ತೆಗೆದುಕೊಂಡು ಜಗಳವಾಡುತ್ತಲೇ ಇದ್ದಳು.
ಈ ರೀತಿ ದಿನೇ ದಿನೇ ಆರೋಪ ಕೇಳಿ ಯೋಗೇಶ ತನ್ನ ತಂದೆ ತಾಯಿಯ ಮೇಲೆ ಈ ವಿಷಯದ ಬಗ್ಗೆ ತುಂಬ ತಲೆನೋವಾಗಿ ಬಿಟ್ಟಿತ್ತು. ಒಂದು ದಿನ ಫ್ರೆಂಡ್ ಮದುವೆಗೆ ಎಂದು ಜ್ಯೋತಿ ಗಂಡನ ಜೊತೆ ಹೋಗಲು ತುಂಬ ಸಂತೋಷದಿಂದ ರೆಡಿಯಾಗಿದ್ದಳು. ಆಗ ಅವಳ ಗಂಡ ಯೋಗೇಶ್ ಹೇಳುತ್ತಾನೆ, ಜ್ಯೋತಿ, ನೀನು ಎಲ್ಲಿಗಾದರೂ ಹೋಗು, ಆದರೆ ಅಪ್ಪ ಅಮ್ಮನಿಗೆ ಊಟವನ್ನು ಔಷಧಿಯನ್ನು ಕೊಟ್ಟು ಹೋಗು ಎಂದು ಹೇಳಿದ. ಆಗ ಅವಳು, ಇಷ್ಟೆಲ್ಲ ಕೆಲಸ ಮಾಡಿ ನಾವು ಮದುವೆಗೆ ಹೋದರೆ ಮದುವೆ ಎಲ್ಲ ಮುಗಿದೇ ಹೋಗಿರುತ್ತದೆ ಎಂದಳು. ಅದಕ್ಕೆ ನೀವು ಹೊರಗಿನಿಂದ ಫುಡ್ ಆರ್ಡರ್ ಮಾಡಿ, ನಾನು ಅಷ್ಟರಲ್ಲಿ ರೆಡಿಯಾಗುತ್ತೇನೆ, ನಾವಿಬ್ಬರೂ ಜೊತೆಯಾಗಿ ಮದುವೆಗೆ ಹೋಗಿ ಬರೋಣ ಅಂತ ಜ್ಯೋತಿ ಹೇಳಿದ್ಲು. ಆಗ ಯೋಗೇಶ, ಈ ವಯಸ್ಸಿನಲ್ಲಿ ಹೊರಗಡೆ ಊಟ ತಿಂದರೆ ಅವರಿಗೆ ಜೀರ್ಣ ಆಗೋದಿಲ್ಲ, ಇಷ್ಟು ಮಾತನಾಡುವ ಬದಲು ನೀನು ಬೇಗ ಬೇಗ ಅಡುಗೆ ಮಾಡಬಹುದಲ್ಲವಾ ಎಂದ ಯೋಗೇಶನ ಮಾತನ್ನು ಕೇಳಿ ಜ್ಯೋತಿಗೆ ತುಂಬ ಕೋಪ ಬಂದಿತ್ತು. ನನ್ನ ಜೀವನವೆಲ್ಲ ಬರೀ ನಿಮ್ಮ ಚಾಕರಿ ಮಾಡುವುದರಲ್ಲಿ ಮುಗಿದು ಹೋಯಿತು, ನಿಮ್ಮನ್ನು ಮದುವೆಯಾಗಿ ನನ್ನ ಜೀವನವನ್ನು ನಾನೇ ಹಾಳು ಮಾಡಿಕೊಂಡೆ ಎಂದು ಕೂಗಾಡಿದಳು. ಇನ್ನು ಸೊಸೆಯ ಮಾತನ್ನ ಕೇಳಿ ಪ್ರದೀಪ್ ಅವರು ಹಾಗೂ ಚಂದ್ರಕಲಾ ಅವರು ತುಂಬ ಬೇಸರಗೊಂಡರು. ಇದೇ ಕೋಪದಿಂದ ಅವರು ಮದುವೆಗೆ ಹೋಗಲೇ ಇಲ್ಲ. ಯೋಗೇಶ್ ಎಷ್ಟೇ ಸಮಾಧಾನ ಮಾಡಿದರೂ ಜ್ಯೋತಿ ಯಾವುದಕ್ಕೂ ಬಗ್ಗುತ್ತಿರಲಿಲ್ಲ. ಆಗ ಜ್ಯೋತಿ ಕೋಪದಿಂದ ಹೇಳಿದಳು, ನಿಮ್ಮ ತಂದೆ ತಾಯಿಯ ಸೇವೆಯನ್ನು ಮಾಡಲು ನಾನು ಇಲ್ಲಿಗೆ ಬಂದಿಲ್ಲ, ಅದನ್ನು ನೀವು ಮೊದಲು ತಿಳಿದುಕೊಳ್ಳಿ. ನೀವು ಯಾಕೆ ಸುಮ್ಮನೆ ಅವರನ್ನು ವೃದ್ಧಾಶ್ರಮಕ್ಕೆ ಸೇರಿಸಬಾರದು ಎಂದಳು. ಈ ಮಾತುಗಳನ್ನು ಕೇಳಿ ಯೋಗೇಶ್ಗೆ ಕೋಪ ನೆತ್ತಿಗೇರಿತು. ನೀನು ನಿನ್ನ ಮನಸ್ಸಿನಲ್ಲಿ ಏನು ತಿಳಿದುಕೊಂಡಿದ್ದೀಯಾ ನನ್ನ ತಂದೆ ತಾಯಿಯ ಬಗ್ಗೆ? ಅವರಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ, ಅದು ನಿನಗೆ ಗೊತ್ತಿಲ್ಲವೇ? ವಯಸ್ಸಾದ ತಂದೆ ತಾಯಿಯನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬನ್ನಿ ಎಂದು ನೀನು ನನಗೆ ಉಪದೇಶ ಮಾಡುತ್ತೀಯಾ? ನನ್ನ ಸಂಬಂಧಿಕರು, ಸುತ್ತಮುತ್ತಲಿನವರು ನನ್ನನ್ನು ಏನಂದುಕೊಳ್ಳುತ್ತಾರೆ ಎಂದಾಗ ಜ್ಯೋತಿ ಹೇಳುತ್ತಾಳೆ, ನಿಮ್ಮ ತಂದೆ ತಾಯಿಯ ಬಗ್ಗೆ ಇಷ್ಟೆಲ್ಲ ನೀವು ಯೋಚಿಸುತ್ತಿದ್ದೀರಾ, ಆದರೆ ಕೈ ಹಿಡಿದ ಹೆಂಡತಿಯ ಬಗ್ಗೆ ಒಂದು ಸ್ವಲ್ಪನಾದರೂ ನಿಮಗೆ ಕರುಣೆ ಇದೆಯೇ? ನನ್ನ ತಂದೆ ತಾಯಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಜ್ಯೋತಿ, ಅವರು ನನಗಾಗಿ ತುಂಬ ಕಷ್ಟಪಟ್ಟಿದ್ದಾರೆ ಎಂದು ಅವಳನ್ನು ಸಮಾಧಾನ ಮಾಡಿದ. ಒಂದು ದಿನ ಯೋಗೇಶ್ ಆಫೀಸಿನಿಂದ ಫೋನ್ ಮಾಡಿ, ಜ್ಯೋತಿ, ನಿನಗೆ ಒಂದು ಗುಡ್ ನ್ಯೂಸ್ ಇದೆ. ನನಗೆ ಆಫೀಸ್ನಿಂದ ಅಮೆರಿಕಾಗೆ ಕಳಿಸುತ್ತಿದ್ದಾರೆ. ನಾನು ಇನ್ನು ಮುಂದೆ ಅಲ್ಲೇ ಕೆಲಸ ಮಾಡಬೇಕು, ಸಂಬಳ ಕೂಡ ಹೆಚ್ಚಾಗಿದೆ ಎಂದನು. ಆ ಮಾತುಗಳನ್ನು ಕೇಳಿದ ಜ್ಯೋತಿ ತುಂಬ ಸಂತೋಷಪಟ್ಟಳು. ಈಗ ನನಗೆ ಈ ವಯಸ್ಸಾದ ಅತ್ತೆ ಮಾವನಿಂದ ಮುಕ್ತಿ ದೊರೆಯುತ್ತದೆ ಎಂದು ಮನಸ್ಸಿನಲ್ಲಿ ಖುಷಿಪಟ್ಟಳು. ಆಫೀಸಿನಿಂದ ಮನೆಗೆ ಬರುವಾಗ ಬೇಕರಿಯಲ್ಲಿ ಸ್ವೀಟ್ಸ್ ತೆಗೆದುಕೊಂಡು ತನ್ನ ತಂದೆ ತಾಯಿಗೆ ಈ ವಿಷಯವನ್ನು ಹೇಳಲು ಹೋದ ಯೋಗೇಶ್. ಆಗ ರೂಮಿನಲ್ಲಿ ಅವನ ತಂದೆ ಇರಲಿಲ್ಲ, ಅವನ ತಾಯಿ ಮಾತ್ರ ಇದ್ದರು. ಆಗ ಯೋಗೇಶನ ತಾಯಿ, ನೋಡಪ್ಪ, ಯಾಕೋ ಗೊತ್ತಿಲ್ಲ, ಈ ರೂಮಿನಲ್ಲಿರುವ ಫ್ಯಾನ್ ಸರಿಯಾಗಿ ತಿರುಗ್ತಿಲ್ಲ, ಈ ಬಿಸಿಲಿನಿಂದ ರಾತ್ರಿ ಪೂರ್ತಿ ಶೆಕೆ ತಡೆಯೋದಕ್ಕೆ ಆಗ್ತಿಲ್ಲ, ಅದಕ್ಕಾಗಿ ಸ್ವಲ್ಪ ಇದನ್ನು ರಿಪೇರಿ ಮಾಡಿಸಿಕೊಂಡು ಬಾ ಎಂದು ಹೇಳಿದರು. ಹಾಗೆ ನನ್ನ ಔಷಧಿ ಖಾಲಿಯಾಗಿದೆ, ಅದನ್ನು ಕೂಡ ಸ್ವಲ್ಪ ತೆಗೆದುಕೊಂಡು ಬಾ ಅಂತ ಅಂದಾಗ ತಾಯಿಯ ಪರಿಸ್ಥಿತಿಯನ್ನು ಕಂಡು ಯೋಗೇಶ್ ಗಾಬರಿಯಾದನು. ಅಮೆರಿಕಾದಲ್ಲಿ ಕೆಲಸ ಸಿಕ್ಕಿದೆ ಎಂದು ಈ ವಿಷಯವನ್ನು ಹೇಳಲು ಬಂದಿದ್ದ ಅವನು ತನ್ನ ತಾಯಿಗೆ ಈ ವಿಷಯವನ್ನು ಹೇಗೆ ಹೇಳಬೇಕೆಂದು ಅರ್ಥವಾಗಲಿಲ್ಲ. ಅಷ್ಟರಲ್ಲಿ ಜ್ಯೋತಿ ರೂಮಿಗೆ ಬಂದು, ಅತ್ತೆ, ನಾನು ನಿಮ್ಮ ಔಷಧಿಗಳನ್ನೆಲ್ಲ ಆರ್ಡರ್ ಮಾಡಿದ್ದೇನೆ, ಇನ್ನು ಈ ಫ್ಯಾನ್ನ ರಿಪೇರಿ ಮಾಡುವ ಅಗತ್ಯ ಏನೂ ಇಲ್ಲ ಎಂದ ಸೊಸೆಯ ಮಾತನ್ನು ಕೇಳಿ ಚಂದ್ರಕಲಾ ಅವರು ಆಶ್ಚರ್ಯಪಟ್ಟರು.
ಆಗ ಜ್ಯೋತಿ, ನಿಮ್ಮ ಮಗ ಇನ್ನೂ ನಿಮಗೆ ಹೇಳಿಲ್ಲವಾ, ಇವರಿಗೆ ಅಮೆರಿಕಾದಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿದೆ, ನಾವಿಬ್ಬರು ಅಲ್ಲಿಗೆ ಹೋಗಿ ಅಲ್ಲೇ ಜೀವನ ನಡೆಸುತ್ತೇವೆ ಎಂದು ಹೇಳಿದಾಗ ಸೊಸೆಯ ಮಾತನ್ನ ಕೇಳಿ ಚಂದ್ರಕಲಾ ಅವರು ದೊಡ್ಡ ಶಾಕ್ಗೆ ಒಳಗಾದರು. ಆಗ ಹೊರಗಿನಿಂದ ಒಳಗೆ ಬರುತ್ತಿದ್ದ ಯೋಗೇಶನ ತಂದೆ ಪ್ರದೀಪ್ನವರು ಸೊಸೆಯ ಮಾತನ್ನ ಕೇಳಿ ಕಲ್ಲಿನ ಹಾಗೆ ನಿಂತು ಬಿಟ್ಟರು. ಅವರ ಕಣ್ಣುಗಳಲ್ಲಿ ನೋವಿನಿಂದ ಕಣ್ಣೀರು ಹರಿಯುತ್ತಿತ್ತು. ತಮ್ಮ ಮಗನ ಅಭಿವೃದ್ಧಿಯನ್ನು ಕಂಡು ತಂದೆ ತಾಯಿ ಇಬ್ಬರು ತುಂಬ ಸಂತೋಷಪಟ್ಟರು. ಆದರೆ ನಮ್ಮಿಂದ ದೂರವಾಗುತ್ತಿದ್ದಾನೆ ಎಂದು ಆ ತಂದೆ ತಾಯಿ ಇಬ್ಬರು ನೊಂದುಕೊಂಡರು. ಆಗ ಅವನ ತಂದೆ, ಮಗ, ನೀವಿಬ್ಬರು ಅಮೆರಿಕಾಗೆ ಹೋಗುತ್ತಿದ್ದೀರಿ, ಆದರೆ ನಾನು ಮತ್ತು ನಿನ್ನ ತಾಯಿ ಈ ಮನೆಯಲ್ಲಿ ಇರುತ್ತೇವೆ ತಾನೆ? ಸೊಸೆ ಈ ರೀತಿ ಹೇಳುತ್ತಿದ್ದಾಳೆ, ಫ್ಯಾನನ್ನು ರಿಪೇರಿ ಮಾಡುವ ಅಗತ್ಯ ಇಲ್ಲ ಅಂತ ಎಂದು ಕೇಳಿದಾಗ ಚಂದ್ರಕಲಾ ಅವರು, ನೀವು ಏನು ಮಾತಾಡ್ತಾ ಇದ್ದೀರಿ? ಮಗ ಸೊಸೆ ಇಬ್ಬರು ಅಮೆರಿಕಾಕ್ಕೆ ಹೋಗುತ್ತಾರೆ, ನಮಗೆ ಇರುವುದು ಅವನೊಬ್ಬನೇ ಮಗ, ನಮಗೆ ಅವನೇ ಆಸರೆ, ನಮ್ಮನ್ನು ಬಿಟ್ಟು ಅವನು ಹೇಗೆ ಹೋಗುತ್ತಾನೆ ಎಂದು ಆ ತಾಯಿ ತನ್ನ ಮಗನ ಮುಖವನ್ನು ನೋಡುತ್ತಾ ಇದ್ದಳು. ತಾಯಿಯನ್ನು ನೋಡಿದ ಅವನ ಮುಖದ ಭಾವನೆ ಬದಲಾಗಿ ಹೋಯಿತು. ಆಗ ಜ್ಯೋತಿ ಗಂಡನಿಗೆ ಕಣ್ಣು ಮಿಟುಕಿಸುತ್ತಾ ಹೇಳಿದಳು, ನಿಮ್ಮನ್ನು ಆಶ್ರಮಕ್ಕೆ ಕಳಿಸುತ್ತೇನೆ ಎಂದು ಹೇಳಿ ಅಂತ. ಆಗ ಯೋಗೇಶ್ಗೆ ಏನು ಮಾತನಾಡಲು ಧೈರ್ಯ ಬರಲಿಲ್ಲ. ಮಗನ ಪರಿಸ್ಥಿತಿ ನೋಡಿ ಅವನ ತಂದೆಗೆ ವಿಷಯ ಅರ್ಥವಾಗಿತ್ತು. ನೀವಿಬ್ಬರೂ ಕಣ್ಣಿನಲ್ಲಿ ಏನು ಸನ್ನೆ ಮಾಡುತ್ತಿದ್ದೀರಾ ಎಂದು ಕೇಳಿದಾಗ ಆಗ ಯೋಗೇಶ್ ಹೇಳುತ್ತಾನೆ, ಅಪ್ಪ, ನೀವು ಇಬ್ಬರು ನಾವು ಹೇಳುವುದನ್ನು ಸರಿಯಾಗಿ ಕೇಳಿಸಿಕೊಳ್ಳಿ ಎಂದು ಹೇಳುತ್ತಿದ್ದಾಗ ಗಂಡನ ಮಾತಿನ ಮಧ್ಯೆ ಬಂದ ಜ್ಯೋತಿ, ನೀವು ಏನು ಮಾತಾಡ್ತಾ ಇದ್ದೀರಿ? ನಿಮಗೆ ಸರಿಯಾಗಿ ಹೇಳಲು ಬರುವುದಿಲ್ಲವೇ? ಅತ್ತೆ ಮಾವನನ್ನ ವೃದ್ಧಾಶ್ರಮದಲ್ಲಿ ಬಿಟ್ಟು ಬರುತ್ತೇವೆ ಎಂದು ಸರಿಯಾಗಿ ಹೇಳಿ ಎಂದು ಹೇಳುತ್ತಾಳೆ. ಸೊಸೆಯ ಮಾತನ್ನ ಕೇಳಿದ ಚಂದ್ರಕಲಾ ಹಾಗೂ ಪ್ರದೀಪ್ ಅವರಿಗೆ ಸಿಡಿಲು ಬಡಿದಂತಾಗಿ ಮಾತುಗಳೇ ಬರಲಿಲ್ಲ. ಅವರಿಬ್ಬರು ತುಂಬ ನೊಂದುಕೊಂಡು ಎದ್ದು ನಿಂತು ಮಗ ಹಾಗೂ ಸೊಸೆಗೆ ಎರಡೇಟು ಹೊಡೆಯಬೇಕು ಎನ್ನುವಷ್ಟು ಕೋಪ ಇತ್ತು ಅವರಿಗೆ. ಆದರೆ ಅವರಿಬ್ಬರು ಏನನ್ನೂ ಮಾತನಾಡಲಿಲ್ಲ, ಮೌನವಾಗಿ ದುಃಖಪಡುತ್ತಿದ್ದರು. ಕಣ್ಣಿನಲ್ಲಿ ಕಣ್ಣೀರು ಹರಿಯುತ್ತಿದ್ದವು. ಆಗ ಪ್ರದೀಪ್ ಅವರು ಹೆಂಡತಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರ ಹೆಗಲ ಮೇಲೆ ಕೈಯಿಟ್ಟು ಅವರನ್ನು ಸಮಾಧಾನಪಡಿಸಿದರು ಮತ್ತು ಅವರ ದುಃಖವನ್ನು ನುಂಗಿಕೊಳ್ಳುತ್ತಾ ಮಗನಿಗೆ ಈ ರೀತಿ ಹೇಳಿದರು, ನೀವು ಅಮೆರಿಕಕ್ಕೆ ಹೊರಟು ಹೋಗುವುದಾದರೆ ನಮ್ಮನ್ನು ವೃದ್ಧಾಶ್ರಮದಲ್ಲಿ ಸೇರಿಸುವ ಅವಶ್ಯಕತೆ ಏನಿದೆ? ಹೇಗೋ ನಾವು ಈ ಮನೆಯಲ್ಲಿ ಜೀವನ ನಡೆಸುತ್ತೇವೆ. ನಿಮ್ಮ ತಾಯಿಯನ್ನು ನೋಡಿಕೊಳ್ಳುವಷ್ಟು ಸಾಮರ್ಥ್ಯ ನನಗೆ ಇನ್ನೂ ಇದೆ. ಇರುವ ಕಾಲವನ್ನು ಇಲ್ಲೇ ಕಳೆಯುತ್ತೇವೆ ಎಂದಾಗ ತಕ್ಷಣ ಯೋಗೇಶ್ ಹೇಳಿದ, ಅಮೆರಿಕಾಗೆ ಹೋಗಬೇಕೆಂದರೆ ಈ ಮನೆಯನ್ನು ಮಾರಬೇಕು. ಅಲ್ಲಿ ಬಾಡಿಗೆ ತುಂಬ ಜಾಸ್ತಿ ಇರುತ್ತದೆ. ಅದಕ್ಕೆ ನಾವು ಈ ಮನೆಯನ್ನು ಮಾರಿ ಅಲ್ಲಿ ಒಂದು ಸಣ್ಣ ಮನೆಯನ್ನು ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೇವೆ. ಆದರೆ ನೀವು ಏನು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡಿ ಅಪ್ಪ. ನಿಮ್ಮ ಎಲ್ಲ ಅವಶ್ಯಕತೆಗಳನ್ನು ನಾನು ನೋಡಿಕೊಳ್ಳುತ್ತೇನೆ. ಮೊದಲೇ ನಿಮಗೋಸ್ಕರ ವೃದ್ಧಾಶ್ರಮದಲ್ಲಿ ಎಲ್ಲ ಏರ್ಪಾಟುಗಳನ್ನು ಮಾಡಿದ್ದೇನೆ. ನಿಮಗೆ ಅಲ್ಲಿ ಯಾವುದೇ ರೀತಿಯ ಕುಂದುಕೊರತೆ ಇರುವುದಿಲ್ಲ ಎಂದು ಮಗ ಮತ್ತು ಸೊಸೆ ಹೇಳಿ ಇಬ್ಬರು ತಮ್ಮ ರೂಮಿಗೆ ಹೋದರು.
ಮಗನ ಮಾತುಗಳನ್ನು ಕೇಳಿ ಆ ವಯಸ್ಸಾದ ದಂಪತಿಗಳು ಎದೆ ಹೊಡೆದಂತಾಗಿ ಕಲ್ಲಿನಂತೆ ಕುಳಿತುಕೊಂಡರು. ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಸೇರಿಸಿ ನನ್ನ ಮಗ ತನ್ನ ಜವಾಬ್ದಾರಿಗಳನ್ನು ಎಷ್ಟು ಚೆನ್ನಾಗಿ ನಿರ್ವಹಿಸುತ್ತಿದ್ದಾನೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡರು. ನಾವು ಬದುಕಿರುವಾಗಲೇ ನಮ್ಮ ಮನೆ, ಆಸ್ತಿ, ಜಮೀನು ಎಲ್ಲವೂ ನಮ್ಮಿಂದ ದೂರವಾಯಿತು. ನಾವು ನಮಗೋಸ್ಕರ ಅಂತ ಒಂದು ರೂಪಾಯಿಯನ್ನು ಸಹ ಇಟ್ಟುಕೊಳ್ಳದೆ ಮಗನಿಗೋಸ್ಕರ ಎಲ್ಲವನ್ನ ಖರ್ಚು ಮಾಡಿದ್ದಕ್ಕೆ ಮಗ ಈ ರೀತಿ ನಮಗೆ ಬುದ್ಧಿ ಕಲಿಸುತ್ತಾನೆ ಎಂದು ನಾನು ಅಂದುಕೊಂಡಿರಲಿಲ್ಲ. ಆದರೆ ಈಗ ಅದೇ ಮಗ ನಮ್ಮನ್ನು ಆಶ್ರಮದ ಪಾಲು ಮಾಡುತ್ತಿದ್ದಾನೆ ಎಂದ ಗಂಡನ ಮಾತನ್ನು ಕೇಳಿದ ಚಂದ್ರಕಲಾ ಅವರು ಅಳುತ್ತಾ, ಇಂತಹ ಮಕ್ಕಳು ಯಾರಿಗೆ ಬೇಕು? ನಾನು ಬಂಜೆಯಾಗಿಯೇ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಕನಿಷ್ಠ ಪಕ್ಷ ಮಾತಿಗಾದರೂ ಅಪ್ಪ ಅಮ್ಮ ನೀವು ನಮ್ಮ ಜೊತೆ ಅಮೆರಿಕಾಗೆ ಬನ್ನಿ ಎಂದು ಹೇಳಲಿಲ್ಲ. ನೀವು ವೃದ್ಧಾಪ್ಯದಲ್ಲಿ ನಮ್ಮ ಜೊತೆ ಇರಿ ಎಂದು ಒಂದು ಮಾತನ್ನು ಕೂಡ ಅನ್ನಲಿಲ್ಲ. ಈಗ ಅವನು ತನ್ನ ಭವಿಷ್ಯಕ್ಕಾಗಿ ತನ್ನ ತಂದೆ ತಾಯಿಯನ್ನು ಬಿಟ್ಟು ಹೊರಟಿದ್ದಾನೆ ಎಂದುಕೊಂಡು ಇಬ್ಬರು ದುಃಖಪಡುತ್ತಾ ಸುಮ್ಮನಾದರು. ನಂತರ ಪ್ರದೀಪ್ ಅವರು ಹೇಳುತ್ತಾರೆ, ಇನ್ನು ಈ ಕಣ್ಣಿನಲ್ಲಿ ನಾವು ಏನೇನು ನೋಡಬೇಕೋ ಎಂದು. ಇನ್ನು ಯೋಗೇಶ್ ಮತ್ತು ಅವನ ಹೆಂಡತಿ ಅಮೆರಿಕಾಗೆ ಹೋಗಲು ಕೇವಲ 15 ದಿನ ಮಾತ್ರ ಉಳಿದಿದ್ದವು. ಜ್ಯೋತಿ ಅಮೆರಿಕಾಗೆ ಹೋಗಲು ಎಲ್ಲ ಪ್ಯಾಕಿಂಗ್ ಮಾಡುತ್ತಿದ್ಲು. ಮನೆಯಲ್ಲಿನ ಸಾಮಾನುಗಳನ್ನೆಲ್ಲ ಹೊಂದಿಸುತ್ತಾ ಜ್ಯೋತಿ ತನ್ನ ಅತ್ತೆಗೆ ಹೇಳಿದಳು, ನಿಮಗೆ ಇಷ್ಟವಾದ ವಸ್ತುಗಳನ್ನು ತಂದು ತಂದು ಮನೆಯನ್ನೆಲ್ಲ ಕಸದ ತೊಟ್ಟಿಯನ್ನು ಮಾಡಿದ್ದೀರಾ ಎಂದಾಗ ಚಂದ್ರಕಲಾ ಅವರು, ನೋಡು ಜ್ಯೋತಿ, ಇದೆಲ್ಲ ಕಸ ಅಲ್ಲ, ಇದೆಲ್ಲ ನನ್ನ ಮನೆಗಾಗಿ ತಂದುಕೊಂಡಿರುವ ವಸ್ತುಗಳು. ಈ ವಸ್ತುಗಳನ್ನೆಲ್ಲ ನಾನು ತುಂಬ ಆಸೆಪಟ್ಟು ತೆಗೆದುಕೊಂಡಿದ್ದೇನೆ. ಈ ವಸ್ತುಗಳಲ್ಲಿ ನನಗೆ ತುಂಬ ನೆನಪುಗಳಿವೆ. ಆದರೆ ನಿಮಗೆಲ್ಲ ಇದು ಅರ್ಥವಾಗುವುದಿಲ್ಲ. ಆದರೆ ಇದರ ಅವಶ್ಯಕತೆಯು ನಿಮಗೆ ಇಲ್ಲ ಎಂದು ಹೇಳಿದಾಗ ಜ್ಯೋತಿ ಹೇಳುತ್ತಾಳೆ, ನೀವು ಎಷ್ಟೇ ಹೇಳಿದರೂ ಇವುಗಳನ್ನೆಲ್ಲ ನಾವು ಮಾರುತ್ತಿದ್ದೇವೆ, ಇವುಗಳ ಅಗತ್ಯ ನಮಗಿಲ್ಲ, ಇವುಗಳನ್ನು ತೆಗೆದುಕೊಂಡು ನಾವೇನು ಮಾಡಬೇಕು ಎಂದು ಹೇಳಿ ಹಳೆಯ ವಸ್ತುಗಳನ್ನೆಲ್ಲ ಒಂದು ಮೂಟೆ ಕಟ್ಟಿ ಇಡಲು ಶುರು ಮಾಡಿದಳು. ಯೋಗೇಶ್ ಕೂಡ ಮನೆಯನ್ನು ಮಾರಲು ತಿಳಿದವರಲ್ಲಿ ಮಾತನಾಡತೊಡಗಿದ. 2 ದಿನದಲ್ಲಿಯೇ ಮನೆಯನ್ನು ಕೊಂಡುಕೊಳ್ಳಲು ಒಬ್ಬ ವ್ಯಕ್ತಿ ಮುಂದೆ ಬಂದಾಗ ತಕ್ಷಣ ಯೋಗೇಶ ತನ್ನ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರಲು ಎಲ್ಲ ಸಿದ್ಧತೆಗಳನ್ನು ಮಾಡಿದ. ಅದೇ ಖುಷಿಯಲ್ಲಿ ಜ್ಯೋತಿ ತನ್ನ ಅತ್ತೆ ಮಾವನ ಎಲ್ಲ ವಸ್ತುಗಳನ್ನು ಬ್ಯಾಗಿಗೆ ತುಂಬಿದಳು. ಮನೆ ಬಿಟ್ಟು ಹೋಗುವಾಗ ಚಂದ್ರಕಲಾ ಅವರು ಹಾಗೂ ಪ್ರದೀಪ್ ಅವರು ದುಃಖಿಸುತ್ತಾ ಆ ಮನೆಯನ್ನು 5 ನಿಮಿಷ ನಿಂತು ನೋಡಿದರು. ಮತ್ತೊಂದು ಕಡೆ ಪ್ರದೀಪ್ ಅವರು ಯೋಚಿಸುತ್ತಿದ್ದರು, ತಂದೆ ತಾಯಿಗೋಸ್ಕರ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ನನ್ನ ಮಗ ಅವನು ಈ ರೀತಿ ಬದಲಾಗುತ್ತಾನೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಅವನು ಓದುತ್ತಿರುವಾಗ ತಿಳಿದವರು ನನಗೆ ಹೇಳಿದ್ದರು, ಎಲ್ಲವನ್ನು ಮಗ ಮಗ ಎಂದು ಮಾಡಬೇಡ, ಕೊನೆಗಾಲಕ್ಕೆ ನಿನಗೆ ಅಂತ ಸ್ವಲ್ಪ ಉಳಿಸಿಕೋ ಎಂದು. ಆದರೆ ನಾನು ಆಗ ಅವರ ಮಾತನ್ನು ತಿರಸ್ಕರಿಸಿದೆ. ನನ್ನ ಮಗನ ಮೇಲೆ ಅತಿಯಾದ ವ್ಯಾಮೋಹ ಇಟ್ಟಿದ್ದೆ. ಆದರೆ ಇಂದು ನನ್ನ ಪರಿಸ್ಥಿತಿ ಈ ಮಟ್ಟಕ್ಕೆ ಬರುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ. ನಾನು ನನ್ನ ಮಗನಿಗಾಗಿ ಮಾಡಿದ್ದೇನೆ. ಆದರೆ ವಯಸ್ಸಾದಾಗ ನಾವು ಅವರಿಗೆ ಭಾರವಾಗುತ್ತೇವೆ. ಮಕ್ಕಳು ತಮ್ಮ ಭವಿಷ್ಯಕ್ಕಾಗಿ ತಂದೆ ತಾಯಿಗಳನ್ನು ಎಲ್ಲಾದರೂ ಹೇಗಾದರೂ ಬಿಟ್ಟು ತಮಗೆ ಅಡೆತಡೆ ಆಗಬಾರದೆಂದು ತಮ್ಮ ಜವಾಬ್ದಾರಿಯಿಂದ ಕೈ ತೊಳೆದುಕೊಂಡು ಬಿಡುತ್ತಾರೆ. ವಯಸ್ಸಾದವರನ್ನು ಎಲ್ಲಿಯಾದರೂ ಬಿಟ್ಟು ಹೊರಟು ಹೋಗುತ್ತಾರೆ. ಆಶ್ರಮಕ್ಕೆ ಹೋಗುತ್ತಿರುವಾಗ ಚಂದ್ರಕಲಾ ಅವರು ತಮ್ಮ ಗಂಡನ ದುಃಖದಿಂದ ಕೂಡಿದ ಮುಖವನ್ನು ನೋಡುತ್ತಾ ಕುಳಿತುಕೊಂಡರು.
ಹೀಗಿರುವಾಗ ಪ್ರದೀಪ್ ಅವರಿಗೆ ಏನೋ ನೆನಪಿಗೆ ಬಂದು ಮಗನನ್ನು ಕರೆದರು. ಆಗ ತಕ್ಷಣ ಮಗ ಹೇಳಿದ, ಅಪ್ಪ, ನಾವು ಸ್ವಲ್ಪ ಸಮಯದಲ್ಲಿ ಆಶ್ರಮವನ್ನು ಸೇರುತ್ತೇವೆ ಎಂದು. ಮಗನ ಮಾತನ್ನು ಕೇಳಿ ಪ್ರದೀಪ್ ಸುಮ್ಮನಾದರು. ತಂದೆ ತಾಯಿಯನ್ನು ಆಶ್ರಮದಲ್ಲಿ ಬಿಟ್ಟು ಮಗ ಮತ್ತು ಸೊಸೆ ಹೊರಬಂದರು. ಆಗ ಯೋಗೇಶ್ಗೆ ಒಂದು ಫೋನ್ ಬಂತು. ಅವನು ಆಗ ಆಶ್ರಮದ ಹೊರಗೆ ಸ್ವಲ್ಪ ಸಮಯ ಕುಳಿತು ಫೋನ್ನಲ್ಲಿ ಮಾತನಾಡುತ್ತಿದ್ದ. ಆಗ ಆಶ್ರಮದಿಂದ ಒಬ್ಬ ಮಹಿಳೆ ಹೊರಬಂದರು. ಆಕೆ ಯೋಗೇಶ್ನನ್ನು ಮಾತನಾಡಿಸಿದರು. ಆಗ ಯೋಗೇಶ್, ಮೇಡಮ್, ನಾನು ನಿಮಗೆ ಗೊತ್ತಾ ಎಂದು ಕೇಳಿದ. ಹೌದಪ್ಪ, ನೀನು ನನಗೆ ಚೆನ್ನಾಗಿ ಗೊತ್ತು. ನಿನ್ನ ತಂದೆ ತಾಯಿಯನ್ನು ನೋಡಿದ ತಕ್ಷಣ ನಾನು ನಿನ್ನನ್ನು ಗುರುತಿಸಿದೆ. ಈ ದಿನ ನೀನು ಮಾಡಿದ ಕೆಲಸ ಇದೆಯಲ್ಲ, ಎಷ್ಟು ದೊಡ್ಡ ಮತ್ತು ಎಷ್ಟು ಒಳ್ಳೆಯ ಕೆಲಸ ಗೊತ್ತಾ? ಮಕ್ಕಳು ನಿನ್ನ ಹಾಗೆ ಆಗುತ್ತಾರೆ ಎಂದರೆ ಈ ಪ್ರಪಂಚದಲ್ಲಿ ಯಾರೂ ಕೂಡ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುವುದಿಲ್ಲ ಎಂದು ಹೇಳಿದರು. ಆಗ ಯೋಗೇಶ್ಗೆ ಏನೂ ಅರ್ಥವಾಗದೆ, ನೀವು ಏನು ಹೇಳ್ತಾ ಇದ್ದೀರಾ? ನಾನು ನನ್ನ ತಂದೆ ತಾಯಿಗೆ ಒಬ್ಬನೇ ಮಗ ಇರುವುದು, ಅವರೇ ನನಗೆ ಜನ್ಮ ಕೊಟ್ಟವರು ಎಂದಾಗ ಮೇಡಮ್ ಹೇಳಿದರು, ಹೌದು, ನೀನಿವತ್ತು ಈ ರೀತಿ ಯಾಕೆ ಮಾತಾಡ್ತಾ ಇದ್ದೀಯಾ ಅಂದರೆ ಅವರು ನಿಮ್ಮನ್ನು ಆ ರೀತಿ ನೋಡಿಕೊಂಡಿದ್ದಾರೆ, ಹಾಗಾಗಿ ನಿನಗೆ ಅವರ ಮೇಲೆ ಸ್ವಲ್ಪ ಕೂಡ ಯಾವತ್ತೂ ಅನುಮಾನನೇ ಬಂದಿಲ್ಲ ಅಂತ ತಂದೆ ತಾಯಿಯವರು. ಮೇಡಮ್, ನೀವೇನೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ, ಬೇರೆ ಯಾರಿಗೋ ಹೇಳೋ ಮಾತನ್ನು ನನಗೆ ಹೇಳ್ತಿದ್ದೀರಾ ಅಂತ ಅನಿಸುತ್ತೆ ಅಂದಾಗ ಮೇಡಮ್ ಹೇಳಿದರು, ನಾನು ಸರಿಯಾದ ಸಮಯಕ್ಕೆ ಸರಿಯಾಗಿರುವವರಿಗೆ ಹೇಳುತ್ತಿದ್ದೇನೆ, ನಾನಲ್ಲಪ್ಪ ಮಿಸ್ಟೇಕ್ ಮಾಡಿಕೊಂಡಿರುವುದು. ನನಗೆ ಈಗಲೂ ಚೆನ್ನಾಗಿ ನೆನಪಿದೆ. ನಾನು ನೂರಾರು ಮಕ್ಕಳನ್ನು ಆಶ್ರಮದಿಂದ ಮಕ್ಕಳಿಲ್ಲದವರಿಗೆ ದತ್ತು ಕೊಟ್ಟಿದ್ದೇನೆ. ಯಾಕಂದರೆ ನಿನ್ನನ್ನು ಇಲ್ಲಿ ಯಾರೋ ತಂದು ಬಿಟ್ಟಿದ್ದರು. ಆಗ ನಿನಗೆ ಎರಡು ಕಾಲುಗಳು ಮುರಿದಿದ್ದವು, ನಿನ್ನ ಆರೋಗ್ಯ ಕೂಡ ಸರಿಯಿರಲಿಲ್ಲ, ನೀನು ಬದುಕುಳಿಯುವ ಸಾಧ್ಯತೆ ತುಂಬ ಕಡಿಮೆ ಇತ್ತು. ನಮಗೆ ಯಾರಿಗೂ ನಂಬಿಕೆಯೇ ಇರಲಿಲ್ಲ ನೀನು ಬದುಕುತ್ತೀಯಾ ಅಂತ. ಒಂದು ದಿನ ನಿನ್ನ ತಂದೆ ತಾಯಿ ಒಂದು ಮಗುವನ್ನು ದತ್ತು ಪಡೆಯಲು ನಮ್ಮ ಆಶ್ರಮಕ್ಕೆ ಬಂದರು. ನಾವು ಇಲ್ಲಿರುವ ಎಲ್ಲ ಮಕ್ಕಳನ್ನು ಅವರಿಗೆ ತೋರಿಸಿದ್ವಿ. ಅವರು ಮಕ್ಕಳನ್ನು ನೋಡುವಾಗ ಹಿಂದೆಯಿಂದ ನೀನು ಅವರ ಸೀರೆ ಸೆರಗನ್ನು ಹಿಡಿದುಕೊಂಡಿದ್ದೆ ಅಷ್ಟೇ. ಅವರು ನಿನ್ನನ್ನು ದತ್ತು ಪಡೆಯಲು ತೀರ್ಮಾನಿಸಿದರು. ನಾವೆಲ್ಲ ಅವರಿಗೆ ಎಷ್ಟೋ ವಿಧವಾಗಿ ಹೇಳಿದೆವು, ಈ ಮಗು ಬೇಡ, ಬೇರೆ ಮಗುವನ್ನು ನೋಡಿ, ಈ ಮಗುವಿಗೆ ಆರೋಗ್ಯ ಸರಿಯಿಲ್ಲ ಎಂದು, ಮತ್ತು ಅವನ ಕಾಲು ಕೂಡ ಮುರಿದಿವೆ ಎಂದು. ಅಲ್ಲದೆ ಡಾಕ್ಟರ್ ಕೂಡ ಹೇಳಿದ್ದಾರೆ ಈ ಮಗು ಸರಿ ಹೋಗುವುದು ತುಂಬ ಕಷ್ಟ ಎಂದು, ಹಾಗಾಗಿ ನೀವು ಬೇರೆ ಮಗುವನ್ನು ನೋಡಿ ಎಂದು ಹೇಳಿದೆವು. ಆದರೆ ನಿನ್ನ ತಂದೆ ತಾಯಿ ಆಗ ಏನು ಹೇಳಿದ್ದರು ಗೊತ್ತಾ? ಒಂದು ವೇಳೆ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿಗೆ ಈ ಪರಿಸ್ಥಿತಿ ಬಂದಿದ್ದರೆ ನಾವು ಆ ಮಗುವನ್ನು ಬಿಟ್ಟು ಬಿಡುತ್ತಿದ್ದೆವಾ? ಖಂಡಿತ ಇಲ್ಲ. ಆದ್ದರಿಂದ ಇಂದಿನಿಂದ ಇವನೇ ನಮ್ಮ ಮಗ ಎಂದು ಅವರು ನಿನ್ನನ್ನು ದತ್ತು ತೆಗೆದುಕೊಂಡು ಹೋದರು. ನಾವುಗಳು ಆಗಾಗ ನಿನ್ನನ್ನು ನೋಡಲು ಮನೆಗೆ ಬರ್ತಿದ್ವಿ. ನಾವು ನೋಡಿದ್ದೇವೆ ಆ ನಿನ್ನ ತಂದೆ ತಾಯಿ ನಿನ್ನನ್ನು ಹೇಗೆ ಕಾಪಾಡಿ ಬೆಳೆಸಿದ್ದಾರೆ ಎಂದು. ಯಾಕೆ ಅವರು ನಿನಗೆ ಇದೆಲ್ಲವನ್ನ ಹೇಳಲಿಲ್ವೇ? ಸರಿ ಬಿಡು, ನಿನ್ನ ಮನೆಯಲ್ಲಿ ಎಲ್ಲಾದರೂ ನಿನ್ನ ದತ್ತು ತೆಗೆದುಕೊಂಡಿರುವ ಆ ಡಾಕ್ಯುಮೆಂಟ್ ಇರಬಹುದು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು.
ಯೋಗೇಶ್ ತಕ್ಷಣ ಮನೆಗೆ ಓಡಿ ಬಂದ. ಮನೆಯಲ್ಲಿದ್ದ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತೆಗೆದು ಹರಡಿದ. ಆಗ ಅವನ ತಂದೆಯ ರೂಮಿನಲ್ಲಿ ಒಂದು ಹಳೆಯ ಟ್ರಂಕ್ ಇತ್ತು. ಅವರು ಹಳೆಯ ವಸ್ತುಗಳನ್ನೆಲ್ಲ ಅದರಲ್ಲಿ ಇಟ್ಟಿದ್ರು. ಅದಕ್ಕೆ ಬೀಗ ಹಾಕಿ ತುಂಬ ಹುಷಾರಾಗಿ ಮುಚ್ಚಿಟ್ಟಿದ್ರು. ಬೀಗವನ್ನು ಒಡೆದು ಇದರಲ್ಲಿ ಏನಿದೆ ಎಂದು ನೋಡಿದ ಯೋಗೇಶ್ ಅದರಲ್ಲಿ ತುಂಬ ವಸ್ತುಗಳಿದ್ದವು. ಅದೆಲ್ಲ ಯೋಗೇಶ್ ಆಟವಾಡುತ್ತಿದ್ದ ವಸ್ತುಗಳು. ಅವನಿಗೆ ಅದನ್ನೆಲ್ಲ ತಂದುಕೊಡಲು ಅವರ ತಂದೆ ಎಷ್ಟೋ ಸಲ ಹಗಲು ರಾತ್ರಿ ಎನ್ನದೆ ಕೆಲಸ ಮಾಡಿದ್ದರೋ ಆ ಕಷ್ಟ ಅವರಿಗೆ ಗೊತ್ತು. ಅವುಗಳನ್ನೆಲ್ಲ ನೋಡುತ್ತಲೇ ಯೋಗೇಶ್ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡ. ಆಗ ನಡುಗುತ್ತಿರುವ ಕೈಗಳಿಂದಲೇ ಅದರಲ್ಲಿರುವ ವಸ್ತುಗಳನ್ನು ಒಂದೊಂದಾಗಿ ತೆಗೆದು ನೋಡತೊಡಗಿದ. ತನ್ನ ಚಿಕ್ಕ ವಯಸ್ಸಿನಲ್ಲಿ ಬರೆದ ಗೊಂಬೆಯ ಚಿತ್ರ ಆ ಪೆಟ್ಟಿಗೆಯಲ್ಲಿ ಕಾಣಿಸಿತು. ಅವನು ತನ್ನ ತಂದೆ ತಾಯಿಯ ಜೊತೆ ಕೈಗಳನ್ನು ಹಿಡಿದುಕೊಂಡು ನಡೆದುಕೊಂಡು ಹೋಗುತ್ತಿರುವ ಚಿತ್ರವನ್ನು ನೆನಪು ಮಾಡಿಕೊಂಡ. ಆಗ ಅವನು ಚಿಕ್ಕ ವಯಸ್ಸಿನಲ್ಲಿ ಬರೆದ ಆ ಚಿತ್ರವನ್ನು ನೋಡಿ ಅವನು ತನ್ನ ತಂದೆ ತಾಯಿಗೆ ನಾನು ಯಾವಾಗಲೂ ನಿಮ್ಮ ಕೈಗಳನ್ನು ಬಿಡುವುದಿಲ್ಲ ಎಂದು ಹೇಳಿದ ಮಾತು ನೆನಪಿಗೆ ಬಂತು ಮತ್ತು ಜೋರಾಗಿ ಅಳುತ್ತಾ ಭಾರವಾದ ಮನಸ್ಸು ಅವನಿಗೆ ಸಾಯುವಂತೆ ಮಾಡುತ್ತಿತ್ತು. ಮತ್ತೆ ಆ ಪೆಟ್ಟಿಗೆ ಹುಡುಕಿದಾಗ ಅದರಲ್ಲಿ ಒಂದು ಕವರಿತ್ತು. ಆ ಕವರ್ನಲ್ಲಿ ಯಾವುದೋ ಕೆಲವು ಪೇಪರ್ಸ್ಗಳಿದ್ದವು. ಅವುಗಳನ್ನು ನೋಡುತ್ತಲೇ ಯೋಗೇಶ್ ಕಲ್ಲಿನಂತಾಗಿ ಕುಳಿತು ಬಿಟ್ಟ. ಅದರಲ್ಲಿರುವ ಪೇಪರ್ಗಳನ್ನು ತೆಗೆದು ಓದಿದಾಗ ಅವನಿಗೆ ಸಮುದ್ರದ ಸುಳಿಯಲ್ಲಿ ಸಿಲುಕಿದಂತಾಯಿತು. ಅವನ ಮನಸ್ಸಿನಲ್ಲಿ ಬಾಲ್ಯದ ನೆನಪುಗಳೆಲ್ಲವೂ ಬರತೊಡಗಿದವು. ಅವನು ತಲೆ ಮೇಲೆ ಕೈ ಹೊತ್ತು ಅಲ್ಲಿ ಕುಳಿತು ಬಿಟ್ಟ. ಆಗ ಅವನ ಹೆಂಡತಿ, ಏನಾಯಿತು ನಿಮಗೆ? ಯಾಕೆ ನೀವು ಏನನ್ನು ಮಾತನಾಡುತ್ತಿಲ್ಲ? ಯಾಕೆ ಈ ರೀತಿ ಕೂತು ಅಳುತ್ತಿದ್ದೀರಿ ಎಂದು ಕೇಳಿದಳು. ಆ ಪೇಪರ್ಗಳನ್ನೆಲ್ಲ ತನ್ನ ಗಂಡನ ಕೈಯಿಂದ ತೆಗೆದುಕೊಂಡು ಓದಲು ಶುರು ಮಾಡಿದಳು. ಅವಳಿಗೆ ತನ್ನ ಕಣ್ಣುಗಳನ್ನು ತಾನೇ ನಂಬದಾದಳು. ಪ್ರದೀಪ ಹಾಗೂ ಚಂದ್ರಕಲಾ ಅವರು 28 ವರ್ಷಗಳ ಹಿಂದೆ ಯೋಗೇಶ್ನನ್ನು ಒಂದು ಅನಾಥಾಶ್ರಮದಿಂದ ತೆಗೆದುಕೊಂಡಿದ್ದರು ಎಂದು ಆ ಪೇಪರ್ನಲ್ಲಿ ಬರೆದಿತ್ತು. ಅದನ್ನು ಓದಿದ ಅವಳಿಗೆ ಮೈಯೆಲ್ಲ ಕಂಪಿಸಿತು. ಈಗ ಯೋಗೇಶ್ ಜೋರಾಗಿ, ನಾನು ಎಂತಹ ಕೆಲಸವನ್ನ ಮಾಡಿದೆ, ಎಷ್ಟು ದೊಡ್ಡ ಪಾಪ ಮಾಡಿದೆ, ಈ ಪಾಪಕ್ಕೆ ಪ್ರಾಯಶ್ಚಿತವೇ ಇಲ್ಲ ಎಂದು ಅಳುತ್ತಾ ಕೂಗಾಡತೊಡಗಿದ. ನನ್ನ ಸಂತೋಷ, ನನ್ನ ನೆಮ್ಮದಿ ಎಲ್ಲವನ್ನ ಈಡೇರಿಸಲು ನನ್ನ ತಂದೆ ತಾಯಿ ತಮ್ಮ ಸಂತೋಷ, ತಮ್ಮ ಆಸೆಗಳನ್ನೆಲ್ಲ ಸುಟ್ಟು ಹಾಕಿದ್ದರು. ಆದರೆ ಈಗ ಅವರು ವಯಸ್ಸಾದ ಮೇಲೆ ನಾನು ಅವರನ್ನು ವೃದ್ಧಾಶ್ರಮದಲ್ಲಿ ಬಿಟ್ಟು ಬಂದಿದ್ದೇನೆ. ನನ್ನನ್ನು ಕಣ್ಣಿನ ರೆಪ್ಪೆಯ ಹಾಗೆ ಕಾಪಾಡಿದ್ದ ನನ್ನ ತಂದೆ ತಾಯಿಯನ್ನ ನಾನು ಈಗ ನೋಡಿಕೊಳ್ಳಲಾಗದೆ ವೃದ್ಧಾಶ್ರಮದಲ್ಲಿ ಸೇರಿಸಿದ್ದೇನೆ. ಸಾಯುತ್ತಿದ್ದ ಮಗುವನ್ನು ಕರೆದುಕೊಂಡು ಬಂದು ಜೀವ ಉಳಿಸಿ ಅಂಗೈಯಲ್ಲಿಟ್ಟು ಸಾಕಿದವರನ್ನ ಇಂದು ಬೀದಿಗೆ ಬಿಟ್ಟಿದ್ದೇನೆ ಎಂದು ಅಳುತ್ತಾ ಅವನು ತನ್ನ ಫ್ಲೈಟ್ ಟಿಕೆಟನ್ನು ಹರಿದು ಹಾಕಿದ. ನಂತರ ಫೋನ್ ಮಾಡಿ ನಾವು ಮನೆಯನ್ನ ಮಾರುವುದಿಲ್ಲ ಎಂದು ಕೊಂಡುಕೊಳ್ಳುವವರ ಬಳಿ ಹೇಳಿದ. ಗಂಡ ಹೇಳಿದ ಮಾತುಗಳನ್ನು ಕೇಳಿ ಜ್ಯೋತಿ ಗಾಬರಿಯಿಂದ ಎದ್ದು ನಿಂತಳು. ಅದನ್ನು ನೋಡಿ ಯೋಗೇಶ್ ಹೇಳಿದ, ಜ್ಯೋತಿ, ನನ್ನ ತಂದೆ ತಾಯಿಯ ಜೊತೆ ನಿನಗೆ ಇರಲು ಇಷ್ಟವಿಲ್ಲದಿದ್ದರೆ ನಿನಗೆ ಇಷ್ಟ ಬಂದ ಕಡೆ ನೀನು ಹೋಗಬಹುದು. ನಾನು ನನ್ನ ತಂದೆ ತಾಯಿಯನ್ನ ತಿರುಗಿ ನನ್ನ ಮನೆಗೆ ಕರೆದುಕೊಂಡು ಬರಲು ಹೋಗುತ್ತಿದ್ದೇನೆ. ನಾನು ಅಮೆರಿಕಾಗೂ ಕೂಡ ಹೋಗುವುದಿಲ್ಲ. ನಾನು ಇಲ್ಲೇ ಇದೇ ಕೆಲಸವನ್ನು ಮಾಡುತ್ತಾ ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದೇನೆ ಎಂದಾಗ ಜ್ಯೋತಿ ಕೂಡ ಅಳುತ್ತಾ ಗಂಡನನ್ನು ನೋಡುತ್ತಾ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮೆಲ್ಲರ ಜೊತೆಯಲ್ಲಿ ಪ್ರೀತಿಯಿಂದ ಇರಲು ಬಯಸುತ್ತೇನೆ, ನನ್ನನ್ನು ಎಲ್ಲಿಗೂ ಕಳುಹಿಸಬೇಡಿ ಎಂದು ಕೇಳಿಕೊಂಡಳು. ಈಗ ಗಂಡ ಹೆಂಡತಿ ಇಬ್ಬರೂ ಸೇರಿ ಆಶ್ರಮಕ್ಕೆ ಹೋಗಿ ತಂದೆ ತಾಯಿಯನ್ನು ಗೌರವದಿಂದ ಮನೆಗೆ ಕರೆದುಕೊಂಡು ಬಂದರು. ಮನೆಗೆ ಬಂದ ತಕ್ಷಣ ಯೋಗೇಶ್ ಮತ್ತು ಜ್ಯೋತಿ ಇಬ್ಬರೂ ಅವರ ಪಾದಕ್ಕೆ ಬಿದ್ದು ಕ್ಷಮೆಯಾಚಿಸಿದರು ಮತ್ತು ಈಗ ಎಲ್ಲರೂ ಆ ಮನೆಯಲ್ಲಿ ಒಟ್ಟಾಗಿ ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ. ಸ್ನೇಹಿತರೆ, ಕೇಳಿದ್ರಲ್ಲ ಈ ಕಥೆಯನ್ನು? ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.